ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾವ ಜನ್ಮದ ಮೈತ್ರಿ ಭಾಗ 35. ಹವಳದ ಕುಡಿಯಂತಿದ್ದ ಅವಳ ತುಟಿಗಳ ಮೇಲೆ ಮೃದುವಾಗಿ ತನ್ನ ಬೆರಳುಗಳಿಂದ ಸವರುತ್ತಾ, ನಾನು ಅಮೆರಿಕದಲ್ಲಿ ನೆನಪಿಟ್ಟುಕೊಳ್ಳಲೋಸ್ಕರ ನಿನ್ನ ಹತ್ತಿರ ಏನಾದರೂ ತಗೊಂಡ್ರೆ ನಿಂಗೆ ಬೇಜಾರಿಲ್ಲ ತಾನೇ? ಅವನ ಒರಟು ತುಟಿಗಳು ಅವಳ ಕೋಮಲ ತುಟಿಗಳನ್ನು ಸೆರೆ ಹಿಡಿದಾಗ, thank you ಚಿನ್ನ, thank you so much ಹೇಳಿದ ವಿರಾಟ್. ನೀನಿವತ್ತು ಬಂದಿದ್ದು ಒಳ್ಳೇದಾಯ್ತು. ಇವತ್ತು ನಿನ್ನ ಶಾಪಿಂಗ್ಗೆ ಕರ್ಕೊಂಡು ಹೋಗಿ ನಿಂಗೇನು ಬೇಕೋ ಅದನ್ನು ತೆಗೆಸಿಕೊಡೋಣ ಅಂತ ಇದ್ದೆ ವಿರಾಟ್ ಸ್ನಿಗ್ಧಾಳ ಬಳಿ ಹೇಳಿದ. ನಂಗೇನೂ ಬೇಡ, ನೀನು ನನ್ನ ಬಿಟ್ಟು ಹೋದರೆ ನನಗೆ ತುಂಬ ಬೇಜಾರಾಗುತ್ತೆ. ಒಂದೋ ನೀನು USAಗೆ ಹೋಗಬೇಡ, ಇಲ್ಲಾಂದರೆ ನೀನು ನಿನ್ನ ಜೊತೆ ನನ್ನನ್ನು ಕರ್ಕೊಂಡು ಹೋಗು ಎಂದು ಹೇಳುವಾಗ ವಿರಾಟ್ ಅವಳ ಮುಖವನ್ನು ನೋಡಿದ. ಇಬ್ಬನಿಯಲ್ಲಿ ತೋಯಿದ ಹೂವಿನಂತೆ ಕಂಡಳು ಅವನ ಕಣ್ಣಿಗೆ. ಅವಳ ಕಣ್ಣೀರಿನಿಂದ ಆವೃತವಾಗಿದ್ದ ಅವಳ ಕಣ್ಣರೆಪ್ಪೆಗಳನ್ನು ಕಂಡು ಅವನು ಗಲಿಬಿಲಿಗೊಂಡ. ನೀನು ಹೇಳ್ತಾ ಇರೋದು ಎರಡೂ ಸಾಧ್ಯ ಇಲ್ಲ. ನಾನೀಗ USAಗೆ ಹೋಗಲೇಬೇಕು. ಇನ್ನು ನಿನ್ನ ಕರ್ಕೊಂಡು ಹೋಗೋಕೆ ಅದು ಸಾಧ್ಯ ಇಲ್ಲ. ಯಾಕೆ ಅಂತ ನಿಂಗೂ ಗೊತ್ತಲ್ಲ. ನಾನು ನಿನ್ನನ್ನು ನನ್ನ ಜೊತೆ ಕರ್ಕೊಂಡು ಹೋಗಬೇಕಾದ್ರೆ ನೀನು ನನಗೇನಾಗಬೇಕು ಅಂತ ಹೇಳುವ ಹಾಗಿರಬೇಕು. ಅಂದರೆ ನಾನು ನಿನ್ನ ಮದುವೆ ಆಗಬೇಕು, ನನ್ನ ಪತ್ನಿ ಅಂತ ಹೇಳಬೇಕು. ಅದಕ್ಕೆ ನೀನಿನ್ನೂ ತುಂಬ ಚಿಕ್ಕವಳು. ನಮ್ಮಿಬ್ಬರ ಮದುವೆ ಆದಮೇಲೆ ಖಂಡಿತ ಒಂದ್ಸಲ ನಿನ್ನ USAಗೆ ಕರ್ಕೊಂಡು ಹೋಗ್ತೀನಿ ಅವಳನ್ನು ಸಮಾಧಾನಪಡಿಸಲೋಸ್ಕರ ವಿರಾಟ್ ಹೇಳಿದ. ಅವನು ತನ್ನ ಮಾತನ್ನು ಕೇಳಿ ತನ್ನ ನಿರ್ಧಾರವನ್ನು ಬದಲಾಯಿಸಬಹುದೆಂದು ಅಂದುಕೊಂಡಿದ್ದಳು ಸ್ನಿಗ್ಧ. ಆದರೆ ಅವನದು ದೃಢ ನಿರ್ಧಾರ ಬದಲಾಯಿಸುವುದಿಲ್ಲ ಎಂದು ಗೊತ್ತಾದಾಗ ಅವಳ ದುಃಖದ ಕಟ್ಟೆ ಒಡೆದಿತ್ತು. ಎಳೆಯ ಮಗುವಿನಂತೆ ಬಿಕ್ಕಿ ಬಿಕ್ಕಿ ಅಳತೊಡಗಿದಳು ಸ್ನಿಗ್ಧ. ಅವಳ ಅಳು ಕಂಡು ವಿರಾಟ್ ಅಧೀರನಾದ. ವಾಟ್, ಅಳ್ತಾ ಇದೀಯಾ? ನೀನು ತುಂಬ ಬ್ರೇವ್ ಗರ್ಲ್ ಅಂತ ಅಂದ್ಕೊಂಡಿದ್ದೆ. ನಾನು ಪರ್ಮನೆಂಟಾಗಿ USAಯಲ್ಲಿ ಇರೋಕೆ ಹೋಗೋದಲ್ಲ, ಬರೀ ಒಂದು ವರ್ಷಕ್ಕೋಸ್ಕರ ಹೋಗೋದಷ್ಟೇ ಎಂದು ಮೃದುವಾಗಿ ಹೇಳುತ್ತಾ ಅವಳ ಗಲ್ಲ ಹಿಡಿದೆತ್ತಿದಾಗ ಅವಳು ಅವನ ಕೊರಳಿಗೆ ಜೋತು ಬಿದ್ದಿದ್ದಳು. ಪ್ಲೀಸ್ ನೀನೆಲ್ಲೂ ಹೋಗಬೇಡ, ನನಗೆ ತಡ್ಕೊಳ್ಳೋಕೆ ಆಗಲ್ಲ. ನಿನ್ನನ್ನು ಬಿಟ್ಟಿರೋದು ನನಗೆ ತುಂಬ ಕಷ್ಟ ಆಗುತ್ತೆ. ನೀನು ನನ್ನ ಇಲ್ಲೇ ಬಿಟ್ಟು ಅದು ಹೇಗೆ ಹೋಗ್ತೀಯಾ ಅಂತ ನಾನು ನೋಡ್ತೀನಿ ಎಂದು ಹೇಳುತ್ತಾ ಅವನನ್ನು ತನಗೆ ಸಾಧ್ಯವಾದಷ್ಟು ಗಟ್ಟಿಯಾಗಿ ಹಿಡಿದುಕೊಂಡಿದ್ದಳು ಸ್ನಿಗ್ಧ. ಅವಳ ದುಃಖ ಕಂಡು ಅವನಿಗೂ ವೇದನೆಯಾಯಿತು. ಅವಳಿಗಿಂದು ತುಂಬ ನಿರಾಸೆಯಾಗಿದೆ ಎಂದು ಅವನಿಗೆ ಅರಿವಾಗಿತ್ತು. ತಾನು ಕೂಡ ಅವಳನ್ನು ತಬ್ಬಿ ಹಿಡಿದುಕೊಂಡು ಅವಳ ಬೆನ್ನ ಮೇಲೆ ಮೃದುವಾಗಿ ಕೈಯಾಡಿಸತೊಡಗಿದ ವಿರಾಟ್. ನಂಗೂ ನಿನ್ನ ಬಿಟ್ಟು ಅಷ್ಟು ದೂರ ಹೋಗೋಕೆ ಇಷ್ಟ ಅಂತ ಅಂದ್ಕೊಂಡ್ಯಾ? ಆದರೆ ಏನ್ಮಾಡಲಿ, ನಾನು ನಾಡಿದ್ದು ಹೋಗೋಕೆ ಎಲ್ಲ ಅರೇಂಜ್ಮೆಂಟ್ ಕೂಡ ಆಗಿದೆ. ಇನ್ನು ಕ್ಯಾನ್ಸಲ್ ಮಾಡೋಕೆ ಸಾಧ್ಯ ಇಲ್ಲ. ನಿನ್ನ ಎಜುಕೇಷನ್ ಇನ್ನೂ ಕಂಪ್ಲೀಟ್ ಆಗಿಲ್ವಲ್ಲ, ಒಂದು ವರ್ಷ ಹೋಗೋದು ಗೊತ್ತೇ ಆಗಲ್ಲ. ಸಮಾಧಾನ ಮಾಡ್ಕೊ ಮರಿ ಎಂದವಳಿಗೆ ಹೇಳಿದ ವಿರಾಟ್. ಅವನ ನಿರ್ಧಾರ ದೃಢವಾದದ್ದು ಎಂದು ತಿಳಿದ ಬಳಿಕ ಅವನಲ್ಲಿ ಪ್ರಶ್ನಿಸಿದ್ದಳು, ಅಲ್ಲಿಗೆ ಹೋದ್ರೂ ನನ್ನ ಮರೆಯಲ್ಲ ತಾನೆ? ನಾನು ನಿನ್ನ ಹೇಗೆ ಮರೆಯಲಿ? ನೀನು ಸದಾ ಇಲ್ಲೇ ಇರ್ತೀಯಲ್ಲ ಎದೆ ಮುಟ್ಟಿ ತೋರಿಸಿದ ವಿರಾಟ್. ಅವಳಿಗೆ ಅದೇನನಿಸಿತೋ ಗೊತ್ತಿಲ್ಲ, ತಕ್ಷಣವೇ ಅವನ ಎದೆಗೆ ಒರಗಿಕೊಂಡು ಕಣ್ಣೀರು ಹರಿಸಿದ್ದಳು. ಅವನೆದೆಗೊರಗಿದವಳ ನೆತ್ತಿಯ ಮೇಲೆ ಅವನ ಬಿಸಿ ಕಣ್ಣೀರು ಬಿದ್ದಾಗಲೇ ಅವಳಲ್ಲಿಂದ ಮುಖ ಮೇಲಕ್ಕೆತ್ತಿದ್ದು.
ನೀನೂ ಅಳ್ತಾ ಇದ್ದೀಯಾ? ಅವಳಿಗೆ ಆಶ್ಚರ್ಯವಾಗಿತ್ತು. ಹಾಗೆ ಹೇಳುತ್ತಾ ತನ್ನ ಕೈಗಳಿಂದಲೇ ಅವನ ಕಣ್ಣೀರನ್ನು ಒರೆಸಿದ್ದಳು ಸ್ನಿಗ್ಧಾ. ಇಂದವನು ಅವಳ ಕಣ್ಣೀರನ್ನು ಒರೆಸಲು ಹೋಗುವ ಬದಲು ತಾನು ಕಣ್ಣೀರು ಸುರಿಸಿದ್ದ. ವಿರಾಟ್ ತಾನವಳನ್ನು ಬಿಟ್ಟು USA ಗೆ ಹೋಗುವುದಕ್ಕೆ ಅವಳು ಇಷ್ಟು ನೊಂದುಕೊಳ್ಳುತ್ತಾಳೆ ಎಂದು ಅಂದುಕೊಂಡಿರಲಿಲ್ಲ. ನಂಗೂ ನಿನ್ನ ಬಿಟ್ಟಿರೋದು ತುಂಬಾ ಕಷ್ಟ ಆಗುತ್ತೆ. ನಾನು USA ಗೆ ಹೋಗೋವಾಗ ನನ್ನ ಮನಸ್ಸು, ಹೃದಯ ಎಲ್ಲ ನಿನ್ನ ಹತ್ರಾನೇ ಬಿಟ್ಟು ಹೋಗ್ತಾ ಇದ್ದೀನಿ. ಒಂದು ವರ್ಷ ಆದ ತಕ್ಷಣಾನೇ ನಿನ್ನತ್ರ ಓಡೋಡಿ ಬಂದ್ಬಿಡ್ತೀನಿ. ಅಷ್ಟು ಸಮಯ ನೀನು ನಿನ್ನ ಓದಿನ ಕಡೆ ಗಮನ ಹರಿಸು. ಆಗ ನೀನು ಇನ್ನೂ ಬೆಳೆದು ದೊಡ್ಡವಳಾಗಿರ್ತೀಯ ಎಂದು ಅವಳನ್ನಪ್ಪಿ ಸಂತೈಸಿದ್ದ. ಅವನು ಅಕ್ಕರೆಯಿಂದ ಅವಳ ಕೆನ್ನೆ ಹಿಂಡಿ ರಮಿಸಿ ಅವಳ ಮುಖದಲ್ಲಿ ನಗು ಅರಳಿಸಿದ್ದ. ಹವಳದ ಕುಡಿಯಂತಿದ್ದ ಅವಳ ತುಟಿಗಳ ಮೇಲೆ ಮೃದುವಾಗಿ ತನ್ನ ಬೆರಳಿನಿಂದ ಸವರುತ್ತಾ ಅವಳ ಬಳಿ ಕೇಳಿದ ವಿರಾಟ್. ನಾನು ಅಮೆರಿಕಾದಲ್ಲಿ ನೆನಪಿಟ್ಟುಕೊಳ್ಳಲೋಸ್ಕರ ನಿನ್ನ ಹತ್ತಿರ ಏನಾದ್ರೂ ತಗೊಂಡು ಹೋದ್ರೆ ನಿಂಗೆ ಬೇಜಾರಿಲ್ಲ ತಾನೆ? ಅವನ ಒರಟು ತುಟಿಗಳು ಅವಳ ಕೋಮಲ ತುಟಿಗಳನ್ನು ಸೆರೆಹಿಡಿದಾಗ ಅವಳು ಅವನಿಗೆ ವಿರೋಧ ವ್ಯಕ್ತಪಡಿಸಿರಲಿಲ್ಲ. ಆದರೆ ಅವಳ ಹೃದಯ ಉದ್ವೇಗದಿಂದ ಏರಿಳಿಯುತ್ತಿತ್ತು. ಮೊದಲಾದರೆ ಹೀಗೆಲ್ಲ ಮಾಡುವುದು ತಪ್ಪು ತಪ್ಪು ಎಂದು ಅವನ ಬಳಿ ಹೇಳುತ್ತಿದ್ದಳು ಸ್ನಿಗ್ಧಾ. ಇಂದು ಮೊದಲ ಬಾರಿಗೆ ನಾಚಿಕೊಂಡಿದ್ದಳು. ಬಳಿಕ ಅವನಾಗೇ ಅವಳಿಂದ ದೂರ ಸರಿದು, thank you ಚಿನ್ನ, thank you so much. ನಂಗೆ ಇವತ್ತಿಗೆ ಇಷ್ಟು ಸಾಕು. ಮಿಕ್ಕಿದ್ದು ನಮ್ಮಿಬ್ಬರ ಮದುವೆ ಆದ ಮೇಲೆ ಕೊಡ್ತೀಯಲ್ಲ ಎಂದು ಹೇಳಿ ಅವಳತ್ತ ನೋಡಿ ಕಣ್ಣು ಮಿಟುಕಿಸಿದ್ದ ವಿರಾಟ್. ಅವಳು ನಾಚಿಕೊಂಡು ಮತ್ತೆ ಅವನೆದೆಯೊಳಗೆ ಮುಖ ಹುದುಗಿಸಿಕೊಂಡಿದ್ದಳು. ಆ ಕ್ಷಣದಲ್ಲಿ ಅವಳಿಗೆ ತಂದೆಗೆ ಕೊಟ್ಟ ಮಾತು ಜ್ಞಾಪಕಕ್ಕೆ ಬಂದಿರಲಿಲ್ಲ. ವಿರಾಟ್ ತನ್ನಿಂದ ದೂರ ಹೋಗುತ್ತಿದ್ದಾನೆ. ಇದುವರೆಗೂ ಅವನು ತುಂಬಾ ಬಾರಿ ತನಗೆ ಸಹಾಯ ಮಾಡಿದ್ದಾನೆ. ಆದರೆ ತನ್ನಿಂದ ಏನನ್ನೂ ಅಪೇಕ್ಷಿಸಿರಲಿಲ್ಲ. ಅವನ ಮನಸ್ಸಿಗೆ ಬೇಸರ ಉಂಟು ಮಾಡಬಾರದು ಎಂಬುದಷ್ಟೇ ಅವಳ ಮನದಲ್ಲಿದ್ದುದು. ಅದೇ ಕಾರಣಕ್ಕಾಗಿ ಅವಳು ಅವನನ್ನು ವಿರೋಧಿಸಲು ಹೋಗಲಿಲ್ಲ. ಅವನು ಅವಳ ಗೆಳೆಯ, ವೆಲ್ ವಿಷರ್, ಬಾಡಿಗಾರ್ಡ್ ಎಲ್ಲವೂ ಆಗಿದ್ದ. ಏಕಾಏಕಿ ಒಂದು ವರ್ಷಕ್ಕೆ ಅವನು ತನ್ನನ್ನು ಬಿಟ್ಟು ಹೋಗುತ್ತಿರುವ ವಿಚಾರವನ್ನು ಅರಗಿಸಿಕೊಳ್ಳಲೇ ಸಾಧ್ಯವಾಗುತ್ತಿಲ್ಲ ಸ್ನಿಗ್ಧಾಗೆ. ಈಗ ತಾನು ಅವನಿಂದ ದೂರ ಸರಿದರೆ ಅವನೆಲ್ಲಿ ತನ್ನನ್ನು ಬಿಟ್ಟು ದೂರ ಹೋಗುತ್ತಾನೋ ಎಂಬಂತೆ ಅವನನ್ನು ಅಪ್ಪಿ ಹಿಡಿದುಕೊಂಡಿದ್ದಳು. ನೀನು ಒಬ್ಬಳೇ ಬಂದಿದ್ದಾ ಅಲ್ಲ ಆಂಟಿನೂ ಬಂದಿದ್ದಾರಾ? ಕೇಳಿದ ವಿರಾಟ್. ಅಮ್ಮ ಕೂಡ ಬಂದಿದ್ದಾರೆ. ಪದ್ಮಾ ಆಂಟಿ ನನ್ನತ್ರ ನಿನ್ನ ಕರ್ಕೊಂಡು ಕೆಳಗೆ ಬಾ ಅಂತ ಹೇಳಿದ್ದಾರೆ ಅವಳು ಈಗ ಜ್ಞಾಪಿಸಿಕೊಂಡು ಅವನಿಗೆ ಹೇಳಿದಳು. ನಾಳೆ ನೀನು ಕಾಲೇಜ್ಗೆ ರಜಾ ಹಾಕೋಕಾಗುತ್ತಾ? ವಿರಾಟ್ ಅವಳನ್ನು ಪ್ರಶ್ನಿಸಿದಾಗ ಅಚ್ಚರಿಯಿಂದಲೇ ಅವನ ಮುಖ ನೋಡಿದ್ದಳು ಸ್ನಿಗ್ಧಾ. ನಾನು ಬುಧವಾರ ಅಮೆರಿಕಕ್ಕೆ ಫ್ಲೈಟ್ ಹತ್ತೋದು. ನೀನು ನನ್ನ ಇಷ್ಟು ಮಿಸ್ ಮಾಡ್ಕೋತೀಯ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನಾಳೆ ಪೂರ್ತಿ ದಿನ ನಿನ್ಜೊತೆ ಕಳೆಯೋಣ ಅಂತ. ನಾವಿಬ್ರೇ ಎಲ್ಲಾದ್ರೂ ಹೋಗಿ ಬರೋಣ ವಿರಾಟ್ ಅವಳ ಬಳಿ ಹೇಳಿದ. ಅಕ್ಕಿ ಮೇಲಾಸೆ, ನೆಂಟರ ಮೇಲೆ ಪ್ರೀತಿ ಎಂಬಂತಾಗಿತ್ತು ಸ್ನಿಗ್ಧಾಳ ಮನಸ್ಥಿತಿ. ನಾಳೆ ಅವನೊಂದಿಗೆ ಸುತ್ತಾಡುವ ಸುವರ್ಣಾವಕಾಶ. ಹಾಗೆಂದು ಅವನು ಕೊಡಿಸುವ ವಸ್ತುಗಳ ಮೇಲೆ ಅವಳಿಗೆ ಆಸೆ ಇರಲಿಲ್ಲ. ಅವನೊಂದಿಗೆ ಸಮಯ ಕಳೆಯುವ ಆಸೆ ಇದ್ದದ್ದಷ್ಟೇ. ಅದನ್ನು ಕಳೆದುಕೊಳ್ಳಲು ಅವಳಿಗೆ ಮನಸ್ಸಿಲ್ಲ. ಕಾಲೇಜ್ಗೆ ಚಕ್ಕರ್ ಹೊಡೆಯುವುದು ತಪ್ಪು ಎಂದು ಅವಳ ಭಾವನೆಯಾಗಿತ್ತು. ಇಲ್ಲದಿದ್ದಲ್ಲಿ ಕಾಲೇಜ್ಗೆ ಹೋಗುತ್ತಿದ್ದೇನೆ ಎಂದು ಹೇಳಿ ಅವನೊಂದಿಗೆ ಸುತ್ತಾಡಲು ಹೋಗಬೇಕು. ತನ್ನನ್ನು ಪ್ರೀತಿಯಿಂದ ಸಾಕಿ ಬೆಳೆಸಿದ ತಂದೆತಾಯಿಗೆ ಸುಳ್ಳು ಹೇಳಬೇಕಾಗುತ್ತದೆ. ಅದು ಕೂಡ ಅವಳಿಗೆ ಇಷ್ಟವಿರಲಿಲ್ಲ. ಸತ್ಯ ಹೇಳಿ ಅವನೊಂದಿಗೆ ಹೋಗಬೇಕು. ಆಗ ಒಂದು ವೇಳೆ ತಂದೆತಾಯಿ ಇದಕ್ಕೆ ಒಪ್ಪಿಗೆ ಕೊಡದಿದ್ದರೆ? ಇಬ್ಬದಿಯ ಸಂಕಟದಿಂದಾಗಿ ಅವನ ಮುಖವನ್ನೇ ನೋಡುತ್ತಾ ಹೇಳಿದಳು ಸ್ನಿಗ್ಧಾ. ಕಾಲೇಜ್ಗೆ ರಜಾ ಹಾಕೋಕೆ ಮನೆಯಲ್ಲಿ ಏನ್ ಕಾರಣ ಹೇಳ್ಲಿ?
ಆಂಟಿ ಹತ್ರ ನಾನೇ ಹೇಳ್ತೀನಿ. ನೀನೇನೂ ವರಿ ಮಾಡ್ಕೋಬೇಡ. ಅದಕ್ಕೂ ಅವನೇ ಪರಿಹಾರ ಸೂಚಿಸಿದ. ಈಗ ಸ್ನಿಗ್ಧಾಗೆ ಸಮಾಧಾನವಾಯಿತು. ಮನಸ್ಸಿಲ್ಲದ ಮನಸ್ಸಿಂದಲೇ ಅವನ ಅಪ್ಪುಗೆಯಿಂದ ಬಿಡುಗಡೆ ಹೊಂದಿ ಅವರಿಬ್ಬರೂ ಕೆಳಗಿಳಿದು ಬಂದಿದ್ದರು. ಕೆಳಗೆ ಭರ್ಜರಿ ತಿಂಡಿಯ ತಯಾರಿ ನಡೆಯುತ್ತಿತ್ತು. ಮಗ ಇಷ್ಟಪಡುವ ಎಲ್ಲಾ ತಿಂಡಿಗಳನ್ನು ಪದ್ಮಾ ಅವರು ಅದಾಗಲೇ ರೆಡಿ ಮಾಡಿ ಇಟ್ಟುಕೊಂಡಿದ್ದರು. ಮಾಲತಿಯವರು ಮಾಡಿದ ಚಕ್ಕುಲಿ, ಕೋಡುಬಳೆ ಎಲ್ಲವೂ ವಿರಾಟ್ಗೆ ಇಷ್ಟ ಎಂದು ಮಾಲತಿಯವರು ಕೂಡ ಅವನಿಗಾಗಿ ಕೆಲವು ತಿಂಡಿ ಮಾಡಿ ತಂದುಕೊಟ್ಟಿದ್ದರು. ಅಂಕಲ್ಗೂ ನೀನು ಹೋಗೋ ವಿಷಯ ಗೊತ್ತಾಗಿ, ನೀನು USA ಹೋಗೋ ಮೊದ್ಲು ಒಂದು ಬಾರಿ ನಿನ್ನ ಮೀಟ್ ಮಾಡಿ ಮಾತಾಡ್ಬೇಕು ಅಂತ ಆಸೆ ಇತ್ತು. ಇವತ್ತು ಅವರಿಗೆ ಬೇರೆ ಕೆಲಸ ಇರೋದ್ರಿಂದ ಬರೋಕೆ ಆಗ್ಲಿಲ್ಲ. ಆದ್ರೆ ರಾತ್ರಿ ಬಂದು ಮಾತಾಡ್ಕೊಂಡು ಹೋಗ್ತೀನಿ ಅಂತ ಹೇಳಿದಾರೆ ಮಾಲತಿಯವರು ವಿರಾಟ್ ಬಳಿ ಹೇಳಿದರು. ಆಂಟಿ, ನಾನು ನಾಳೆ ಬೆಳಿಗ್ಗೆ ಅಂಕಲ್ ಆಫೀಸ್ಗೆ ಹೋಗೋ ಮೊದ್ಲು ನಿಮ್ಮ ಮನೆಗೆ ಬರ್ತೀನಿ. ನಂಗೂ ಅಂಕಲ್ ಹತ್ರ ಮಾತಾಡೋದಿತ್ತು. ಹಾಗಾದ್ರೆ ಒಳ್ಳೇದಾಯ್ತು ಬಿಡು ಮಾಲತಿಯವರು ಉತ್ತರಿಸಿದರು. ಬೆಂಗಳೂರಿಗೆ ಬಂದಾಗಿನಿಂದ ತಮಗೆ ಎಲ್ಲ ರೀತಿಯಲ್ಲೂ ಸಹಕಾರ ಸಹಾಯಹಸ್ತ ನೀಡುತ್ತಾ ಬಂದಿದ್ದ ಹುಡುಗ ಒಂದು ವರ್ಷದ ಮಟ್ಟಿಗೆ USA ಹೋಗುತ್ತಾನೆ. ಅಷ್ಟು ದೀರ್ಘಕಾಲ ಅವನನ್ನು ಅಗಲಿ ಇರಬೇಕಲ್ಲ ಎಂಬ ನೋವಾಗಿತ್ತು ಮಾಲತಿಯವರಿಗೆ. ಸ್ವಲ್ಪ ಹೊತ್ತು ಅಲ್ಲಿದ್ದು ಆ ಬಳಿಕ ಮಾಲತಿ ಮತ್ತು ಸ್ನಿಗ್ಧಾ ತಮ್ಮ ಮನೆಗೆ ಹೊರಟಿದ್ದರು. ಗೇಟಿನವರೆಗೂ ಬಂದು ಅವರಿಬ್ಬರನ್ನು ಬೀಳ್ಕೊಟ್ಟು ಹೋಗಿದ್ದ ವಿರಾಟ್. ಸ್ನಿಗ್ಧಾ ಇಲ್ಲಿಗೆ ಬರುವಾಗ ಹೇಗಾದರೂ ಮಾಡಿ ಅವನ ಮನವೊಲಿಸಿ ವಿರಾಟ್ನನ್ನು ಇಲ್ಲಿಯೇ ಉಳಿಸಿಕೊಳ್ಳಬೇಕೆಂಬ ಆಸೆಯಿಂದ ಬಂದಿದ್ದಳು. ಆದರೆ ಅದೀಗ ಸಾಧ್ಯವಾಗಿರಲಿಲ್ಲವಲ್ಲ. ಮಗಳ ಬಾಡಿದ ಮುಖ ಕಂಡು ಮಾಲತಿಯವರು ಪ್ರಶ್ನಿಸಿದರು. ಯಾಕೆ ಕಂದ, ಏನಾಯಿತು ಎಂದು ಹೇಳಿದಾಗ ಅವಳ ಕಣ್ಣಿನಲ್ಲಿ ನೀರು ಜಿನುಗಲಾರಂಭಿಸಿದ್ದವು. ಅಮ್ಮ, ವೀರು ಹತ್ರ ಹೋಗ್ಬೇಡ ಅಂತ ಹೇಳಿದ್ರೆ ಅವನು ಕೇಳ್ತಾ ಇಲ್ಲ ದುಃಖಿಸುತ್ತಲೇ ಹೇಳಿದ್ದಳು ಸ್ನಿಗ್ಧಾ. ಅವನು ಒಂದು ಒಳ್ಳೆ ಕೆಲಸಕ್ಕೆ ಹೋಗ್ಬೇಕಾದ್ರೆ ನಾವು ಹಾಗೆಲ್ಲ ಹೇಳ್ಬಾರ್ದು ಕಂದ. ಅವನನ್ನು ತಡೆಯುವುದು ತಪ್ಪು ಎಂದು ಮಾಲತಿಯವರು ಮಗಳಿಗೆ ಹೇಳಿದರು. ಇಲ್ಲಿ ಬಂದ ಮೇಲೆ ಮಗಳಿಗೆ ಆತ್ಮೀಯ ಗೆಳತಿಯರು ಯಾರೂ ಇಲ್ಲ ಎಂದು ಮಾಲತಿಗೂ ಗೊತ್ತಿತ್ತಲ್ಲ. ಅವನನ್ನು ಮಗಳು ಆತ್ಮೀಯ ಗೆಳೆಯ ಎಂದು ಅಂದುಕೊಂಡಿದ್ದಾಳೆ ಎಂದೇ ಅಂದುಕೊಂಡಿದ್ದರು ಮಾಲತಿ. ಬೇರೆ ಯಾರ ಬಳಿಯೂ ತನ್ನ ದುಃಖವನ್ನು ಹಂಚಿಕೊಳ್ಳಲು ಸಾಧ್ಯವಿಲ್ಲ. ಅದಕ್ಕಾಗಿ ತಾಯಿಯ ಬಳಿ ಹೇಳಿದಳು ಸ್ನಿಗ್ಧಾ. ಅಮ್ಮ, ವೀರ್ USA ಹೋಗ್ತಾನೆ ಅಂದ್ರೆ ನಂಗೆ ತುಂಬಾ ಬೇಜಾರಾಗುತ್ತೆ. ಯಾಕೆ ಅಂತ ಗೊತ್ತಾಗ್ತಿಲ್ಲ. ಮಗಳ ವೇದನೆ ತುಂಬಿದ ಮುಖ ನೋಡುತ್ತಾ ಮಾಲತಿಯವರು ಹೇಳಿದರು. ನಿನ್ನ ಹಳೆ ಗೆಳತಿಯರೆಲ್ಲ ಹುಬ್ಬಳ್ಳಿಯಲ್ಲಿ ಇದ್ದಾರಲ್ಲ, ಅವರನ್ನ ಮೀಟ್ ಮಾಡೋಕೆ ನಿಂಗೀಗ ಆಗ್ತಾ ಇಲ್ಲ. Out of sight, out of mind ಅಂತ ಹೇಳೋದು ಕೇಳಿದ್ಯಲ್ಲ, ಹಾಗೇ ಆಗಿದೆ. ನಾವು ಇಲ್ಲಿ ಬಂದಾಗ ನಿನ್ನ ಗೆಳತಿಯರ ಜಾಗದಲ್ಲಿ ವಿರಾಟ್ನನ್ನು ನೀನು ಆರಿಸಿಕೊಂಡೆ. ಈಗ ಅವನು ದೂರ ಹೋಗ್ತಿದ್ದಾನೆ ಎಂದಾಗ ನಿಂಗೆ ಬೇಜಾರಾಗೋದು ಸಹಜ ಎಂದು ಮಗಳಿಗೆ ವಿವರಿಸಿ ಹೇಳಿದರು ಮಾಲತಿ. ಅದೇಕೋ ಗೊತ್ತಿಲ್ಲ, ಇಂದು ತಾಯಿಯೊಂದಿಗೆ ತನ್ನ ಮನದ ದುಗುಡವನ್ನು ಹಂಚಿಕೊಂಡಾಗ ಅವಳ ಮನಸ್ಸು ನಿರಾಳವಾಯಿತು. ವಿರಾಟ್ನನ್ನು ಮಗಳು ಎಷ್ಟು ಹಚ್ಚಿಕೊಂಡಿದ್ದಾಳೆ ಎಂದು ಮಾಲತಿಯವರಿಗಿಂದು ಅರ್ಥವಾಗಿತ್ತು.
ಅಂದವಳಿಗೆ ಯಾವ ಪುಸ್ತಕವನ್ನೂ ಓದುವ ಮನಸಾಗಲಿಲ್ಲ. ಅಂದು ರಾತ್ರಿ ಮಲಗುವಾಗಲೂ ತಾಯಿಯನ್ನು ಕರೆದು ಹೇಳಿದಳು, ಅಮ್ಮ, ಇವತ್ತು ನಿನ್ನ ಮಡಿಲಲ್ಲಿ ಮಲಗಿ ನಿದ್ದೆ ಮಾಡಬೇಕು ಅಂತ ಅನ್ನಿಸ್ತಾ ಇದೆ. ಮಗಳ ಆಸೆಗೆ ಇಲ್ಲ ಎಂದು ಹೇಳುವ ಮನಸಾಗದೆ ಮಾಲತಿಯವರು ಅವಳನ್ನು ತಮ್ಮ ಮಡಿಲಲ್ಲಿ ಮಲಗಿಸಿ ಮಗಳು ನಿದ್ದೆ ಮಾಡುವವರೆಗೂ ಅವಳ ತಲೆ ನೇವರಿಸುತ್ತಾ ಕುಳಿತಿದ್ದರು. ಮರುದಿನ ಬೆಳಗ್ಗೆ 7:30 ಗಂಟೆಗೆ ವಿರಾಟ್ ಅವರ ಮನೆಗೆ ಬಂದಿದ್ದ. ಅವನು ಹಿಂದಿನ ದಿನವೇ ಹೇಳಿದ್ದರಿಂದ ಸ್ನಿಗ್ಧ ಕಾಲೇಜ್ಗೆ ಹೊರಡುವ ಆತುರ ತೋರಿಸಿರಲಿಲ್ಲ. ಅವನು ಮನೆ ಮುಂದೆ ಬಂದು ಕರೆಗಂಟೆ ಒತ್ತುವಾಗಲೇ ಓಡಿ ಬಂದು ಬಾಗಿಲು ತೆಗೆದಿದ್ದಳು ಸ್ನಿಗ್ಧ. ಅವನನ್ನು ಕಂಡಾಗಲೇ ಅವಳ ಕಣ್ಣುಗಳಲ್ಲಿ ಮಿಂಚು ಕಾಣಿಸಿಕೊಂಡಿತ್ತು. ಅದನ್ನು ಕಂಡು ತೃಪ್ತನಾಗಿದ್ದ ವಿರಾಟ್. ಮಾಲತಿಯವರು ಅಡುಗೆ ಮನೆಯಲ್ಲಿ ತಿಂಡಿ ರೆಡಿ ಮಾಡುತ್ತಿದ್ದರು. ಮಂಜುನಾಥ್ ಅವರು ಸ್ನಾನ ಮುಗಿಸಿ ಪೂಜೆ ಮಾಡುತ್ತಿದ್ದರು. ಅವನು ಆತ್ಮೀಯತೆಯಿಂದ, ಆಂಟಿ, ನೀವು ನಂಗೋಸ್ಕರ ತಿಂಡಿ ರೆಡಿ ಮಾಡ್ತಿದ್ದೀರಾ ತಾನೇ? ಇಲ್ಲಾಂದ್ರೆ ನಿಮ್ಮ ಮಗಳನ್ನಿವತ್ತು ಉಪವಾಸ ಹಾಕೋಣ ಅವಳನ್ನು ರೇಗಿಸಲೆಂದು ಹೇಳಿದ್ದ ವಿರಾಟ್. ನೀನು ನಿನ್ನೆನೇ ಬರ್ತೀನಿ ಅಂತ ಹೇಳಿದ್ಯಲ್ಲ, ನಿಂಗೋಸ್ಕರಾನೂ ತಿಂಡಿ ರೆಡಿ ಮಾಡಿದೀನಿ. ಯಾರೂ ಉಪವಾಸ ಇರ್ಬೇಕಾಗಿಲ್ಲ. ಮಾಲತಿಯವರು ನಗುತ್ತಾ ಅವನಿಗುತ್ತರಿಸಿದ್ದರು. ಮಾತಾಡುತ್ತಾ ನಾಲ್ಕು ಜನರು ಒಟ್ಟಿಗೆ ಕುಳಿತು ತಿಂಡಿ ತಿನ್ನುತ್ತಿದ್ದರು. ಅಂಕಲ್, ನಾನಿವತ್ತು ಆಫೀಸ್ಗೆ ರಜಾ ಹಾಕಿದ್ದೀನಿ. ಇವತ್ತು ನಿಮ್ಮ ಮಗಳನ್ನ ಶಾಪಿಂಗ್ ಕರ್ಕೊಂಡು ಹೋಗಿ ಏನಾದರೂ ಕೊಡಿಸ್ಬೇಕು ಅಂತ ಇದ್ದೀನಿ. ಇವತ್ತೊಂದು ದಿನ ಸ್ನಿಗ್ಧ ಕಾಲೇಜ್ಗೆ ರಜಾ ಹಾಕೋಕೆ ಆಗುತ್ತಾ ಅಂಕಲ್? ನಯವಾಗಿಯೇ ಮಂಜುನಾಥ್ ಅವರ ಬಳಿ ಕೇಳಿದ ವಿರಾಟ್. ಅವನಿಗೆ ಇಲ್ಲ ಎಂದು ಹೇಳುವ ಮನಸಾಗದೆ ಮಂಜುನಾಥ್ ಅವರು ಮಗಳ ಬಳಿ ಕೇಳಿದರು. ಇವತ್ತು ನಿಂಗೆ ಯಾವುದಾದರೂ ಇಂಪಾರ್ಟೆಂಟ್ ಕ್ಲಾಸ್ ಇದೆಯಾ ಪುಟ್ಟ? ಎಂದು ಮಗಳನ್ನು ಕೇಳಿದಾಗ, ಇಲ್ಲಪ್ಪ, ಅಂಥ ಇಂಪಾರ್ಟೆಂಟ್ ಕ್ಲಾಸ್ ಯಾವುದೂ ಇಲ್ಲ ಎಂದು ತಕ್ಷಣವೇ ಉತ್ತರಿಸಿದ್ದಳು ಸ್ನಿಗ್ಧ. ಅವನೊಂದಿಗೆ ಕಳೆಯುವ ಸುಂದರ ಕ್ಷಣಗಳನ್ನು ಮಿಸ್ ಮಾಡುವ ಇಚ್ಛೆ ಇರಲಿಲ್ಲ ಸ್ನಿಗ್ಧಾಗೆ. ಹಾಗಾದ್ರೆ ರಜಾ ಹಾಕ್ತೀಯಾ ಪುಟ್ಟ? ಹೂಂ ಪಪ್ಪ, ರಜಾ ಹಾಕ್ತೀನಿ ಸಂತೋಷದಿಂದಲೇ ಒಪ್ಪಿಕೊಂಡಿದ್ದಳು. ವಿರಾಟ್ ಹೇಳಿದಂತೆಯೇ ನಡೆದುಕೊಂಡಿದ್ದ. ಅವಳ ತಂದೆಯ ಒಪ್ಪಿಗೆ ಪಡೆದೇ ಅವಳನ್ನು ಹೊರಗೆ ಕರೆದೊಯ್ಯುತ್ತಿದ್ದಾನೆ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.